ಬಸವನಬಾಗೇವಾಡಿ ಪಟ್ಟಣದ ಎಂಪಿಎಸ್ ಶಾಲೆಯಲ್ಲಿ ಗುರುಸ್ಪಂದನ ಕಾರ್ಯಕ್ರಮ ಜರುಗಿತು. ಪಟ್ಟಣದ ಎಂಪಿಎಸ್ ಶಾಲೆಯಲ್ಲಿ ಜಿಲ್ಲಾ ಪಂಚಾಯತ, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮತ್ತು ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಗುರುಸ್ಪಂದನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ವಸಂತ ರಾಥೋಡ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶಿಕ್ಷಕರ ವರ್ಷದ ಟೈಮ್ ಬಾಂಡ್ಗಳನ್ನು ಹಾಕುವುದು, ಶಿಕ್ಷಕರ ಗಳಿಕೆ ರಜೆಯನ್ನು ಸೇವಾ ಪುಸ್ತಕದಲ್ಲಿ ನಮೂದಿಸುವುದು, ಶಿಕ್ಷಕರ ಶೈಕ್ಷಣಿಕ ಅರ್ಹತೆಯನ್ನು ಸೇವಾ ಪುಸ್ತಕದಲ್ಲಿ ನಮೂದಿಸುವುದು ಸೇರಿದಂತೆ ಸೇವಾ ಪುಸ್ತಕದಲ್ಲಿರುವ ಲೋಪದೋಷಗಳನ್ನು ತಿದ್ದುಪಡಿ ಮಾಡುವುದು ಸೇರಿದಂತೆ ಶಿಕ್ಷಕರ ಸೇವೆಗೆ ಸಂಬಂಧಿಸಿದ ಕಾರ್ಯಗಳನ್ನು ಗುರುಸ್ಪಂದನ ಕಾರ್ಯಕ್ರಮದಲ್ಲಿ ಮಾಡಲಾಗುವುದು ಎಂದರು. ಆದರ್ಶ ಶಿಕ್ಷಕರ ವೇದಿಕೆಯ ಜಿಲ್ಲಾಧ್ಯಕ್ಷ ಉಮೇಶ ಕವಲಗಿ ಮಾತನಾಡಿ, ಶಿಕ್ಷಕರ ಸಮಸ್ಯೆ ಹಾಗೂ ಅಭಿಪ್ರಾಯ ಹಂಚಿಕೊಳ್ಳಲು ಗುರುಸ್ಪಂದನ ಕಾರ್ಯಕ್ರಮ ಸಹಕಾರಿಯಾಗಿದೆ ಎಂದರು. ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಎಚ್ಬಿ ಬಾರಿಕಾಯಿ ಮಾತನಾಡಿ, ಇದೊಂದು ಅರ್ಥಪೂರ್ಣ, ಅಪರೂಪದ ಕಾರ್ಯಕ್ರಮ. ನೌಕರರಿಗೆ ಗುರುಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಮನವಿ ಮಾಡಿಕೊಂಡಾಗ ಬಿಇಒ ಅವರುಗಳು ನಮ್ಮ ಮನವಿಗೆ ಒಪ್ಪಿಕೊಂಡರು ಅಂತ ಹೇಳಿದರು. ಇದೇ ಸಮಯದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಅಶೋಕ ಗಿಡ್ಡಪ್ಪಗೋಳ, ಉಮೇಶ್ ಕೌಲಗಿ, ಎಚ್ಬಿ ಬಾರಿಕಾಯಿ, ಎಂವಿ ಗಬ್ಬೂರ್, ಅನುಜಾ ಗುಬ್ಬ, ಎಸ್ಪಿ ಮಡಿಕೇಶ್ವರ, ಬಸವರಾಜ ಚಿಂಚೋಳಿ ಮುಂತಾದ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, 1X news, Bagewadi.
Kolar, Nadagundi ಹಾಗೂ ಮನಗೋಳಿ, ಬಸವನ ಬಾಗೇವಾಡಿಯಲ್ಲಿ ಮೂರು ಬಾರಿ, ಅಂದ್ರೆ ಇವತ್ತು ಮತ್ತು ಇನ್ನ ಎರಡು ಬಾರಿ ಈ ಗುರುಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ವಲಯಗಳಿಗೆ ಬಂದು ಏನಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ವಲಯದಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಗುರುಸ್ಪಂದನ ಕಾರ್ಯಕ್ರಮದ ಮೂಲಕ ತಮ್ಮ SRಗಳಲ್ಲಿ ಏನು ಲೋಪದೋಷಗಳಾಗಿವೆ ಅವುಗಳನ್ನು ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾವು ಎಷ್ಟೇ ಕೃತಜ್ಞತೆ ಹೇಳಿದ್ರು.
ಸೆಕೆಂಡ್ ಸ್ಯಾಟರ್ಡೆ ಇಲ್ಲ ಫೋರ್ತ್ ಸ್ಯಾಟರ್ಡೆ ರಜಾ ಇರೋ ಟೈಮ್ನಾಗ ನಾವು ಪ್ರತಿ ಶನಿವಾರ ವಿಸಿಟ್ ಕೊಟ್ಟು ಸಾಹೇಬ್ ಚೇಂಬರ್ನಾಗ ಕೂತು ಯಾವುದೇ ಕೆಲಸ ಇದ್ರು ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡೀವಿ. ನಾವು ಬರೀ ಫೋನ್ ಹಚ್ಚಿದ್ರು ಕೂಡ ಅವ್ರ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ಹಾಕಿ. ಆಮೇಲೆ ಕೆಲವೊಂದು ಶಿಕ್ಷಕರಿಗೆ ಅವ್ರ ಅರಿಯರ್ಸ್ ಯಾವ ಅನ್ನೋದು ಗೊತ್ತಿಲ್ಲ. ಆ ಅರಿಯರ್ಸ್ಗಳನ್ನ ಅವರ ಆಫೀಸಲ್ಲಿ ಹುಡುಕಾಡಿ ನಿಮ್ದು ಅರಿಯರ್ಸ್ ಸುಳ್ಳೈತಿ ಸುಳ್ಳೈತಿ ಅಂತ ಅರಿಯರ್ಸ್ ಕೂಡ ಮಾಡಿಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಅವರಿಗೆ ಸಲ್ತೈತಿ. ನಾವು ಬರೀ ಫೋನ್ನಾಗ ಮಾತಾಡಿದ್ರೆ ನಾವು ಆಫೀಸಿಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಕೆಲಸಗಳು ಮಾಡ್ರ. ಆಮೇಲೆ ನಿಮ್ಮಲ್ಲಿ ಯಾವುದೇ
ಇರುವುದಿಲ್ಲ, ಡಾಕ್ಯುಮೆಂಟ್ಸ್ ಈಗ ಸತ್ರ ನಿಮ್ಮ ಹತ್ರ ಇರುವುದಿಲ್ಲ. ಅದು ಇರಲಿಲ್ಲ ನೀವು ತಂದು ಕೊಟ್ಟು ಅಥವಾ ವಾಟ್ಸಪ್ ಸುಡೋದು ಕಳಿಸಿ ಅವನ್ನ ಎಂಟ್ರಿ ಮಾಡಿಸುವಂಥ ಪ್ರೊಸೆಸ್ ಮಾಡಿ. ಮತ್ತು ಇದನ್ನ ಯಾಕೆ ನಾ 7 ಟೈಮ್ ಇಟ್ಟೆ ಅಂತಂದ್ರೆ, ಈಗ ನಮ್ಮ ಕ್ಲಾರಿಕಲ್ಸ್ನು ಅವರೇ ಬಂದು ನೋಡಿ, ಒಬ್ಬ ಕ್ಲಾರಿಕಲ್ SR ಬರೀತಾನ, ಉಳಿದವ್ರು ಹೆಲ್ಪ್ ಮಾಡಿದಾಗ SR ಮುಗಿತಾವ ಬರೀದು.
ಇಲ್ಲಾಂದ್ರೆ ಅದ್ರ ಜೊತೆಗೆ ಶಿಕ್ಷಕರು ತಗೋತಾರೆ. ಬರೀ ಸೂರಜ್ ಈ SR ಸಹಿ ಮಾಡ್ಲಿಕ್ಕೆ 8 ದಿವಸ ಹಿಡಿದು, 7 6 ದಿವಸ 7 ದಿವಸ ಮೇಲೆ ತಗೊಂಡೆ ನಾನು ಸಹಿ ಮಾಡ್ಲಿಕ್ಕೆ ಟೈಮ್ ಹಿಡಿತ ನಮಗೆ. ಆಮೇಲೆ ನಾವು ಈಗ ಎಲ್ಲ 15 1400 ಜನ ಶಿಕ್ಷಕರು SR ಮಾಡ್ಬೇಕಂದ್ರೆ ಬೇಕು ಮುಂದೆ ಯಾರು ಕನಿಷ್ಠ ಒಂದು ತಿಂಗಳು 1.5 ತಿಂಗಳು ಸಹಿ ಮಾಡ್ಬೇಕಾಗ್ತದೆ. ಅದಕ್ಕೆ ಇದು 3 ತಿಂಗಳ ಪ್ರೊಸೆಸ್ ಇಟ್ಟಿವಿ, ಒಮ್ಮೆಲೆ ಆಗುವುದಿಲ್ಲ. ದಯವಿಟ್ಟು ಅದಕ್ಕೆ ಆ SR ಎಲ್ಲ ಅಪ್ಡೇಟ್ ಆಗ್ತದೆ, ಅದರೊಳಗೆ ಏನು ತೊಂದರೆ ಇಲ್ಲ. ಈ SR ಇದು ಅಪ್ಡೇಟ್ ಆದ ನಂತರ ಇದರ ನಂತರ ಈಗ HRMS ಒಳಗೆ ESR ಬಂದದ. ಈ ನಿಮ್ಮ SRಗಳನ್ನ ಎಲ್ಲವೂ ಸ್ಕ್ಯಾನ್ ಮಾಡಿ ESR ಅಂತ ಮಾಡಿ, ಈ ಅಂದ್ರೆ ಎಲೆಕ್ಟ್ರಾನಿಕ್ SR registration ESR ಮಾಡೋದದ. ಈಗ ಕಂಪಲ್ಸರಿ ಪ್ರತಿಯೊಬ್ಬರದ್ದು SR ಅನ್ನ ನಾವು ಸ್ಕ್ಯಾನ್ ಮಾಡಿ ESR ಅನ್ನು HRMS ಒಳಪಡಿಸ್ಬೇಕಾಗೈತಿ. ಅದೇ SR ಅದಕ್ಕೆ ಇಲ್ಲಿ ಇಲೆಕ್ಟ್ರಾನಿಕ್ ಮೀಡಿಯಾದ ಮೂಲಕ ಸೆಟ್ ಆಯ್ತು ಅಂದ್ರೆ ಮುಂದೆ ನಮ್ಗೆ ಇದು ಬೇಕಾಗಲ್ಲ, ಕಳೀತು ಮಾಡ್ತು ಅಂದ್ರೆ ಸೇವ್ ಉಳಿತದೆ. ಜೊತೆಗೆ SR ನಿಮಗೆ ಬೇಕಾಗಿದ್ರೆ ಒಯ್ದು ಒಂದು ಜೆರಾಕ್ಸ್ ಮಾಡ್ಕೊಂಡು ಒಂದು ಸೆಟ್ ನಿಮ್ಮ ಕಡೆ ಇಟ್ಕೊಳ್ಳೋದು ಒಳ್ಳೇದು ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಯಾವುದೋ ಟೈಮ್ SR ನಿಮ್ಮ ಸೇಫ್ಟಿ ಎಲ್ಲೋ ಕಳೀತು ಮಾಡ್ತಂದ್ರೆ ಎಷ್ಟೋ ಜನ SR ಕಳೆದು ಬಿಟ್ಟಿರ್ತಾರೆ ಎಲ್ಲೋ, ಆಮೇಲೆ ನನ್ನ ಪೆನ್ಷನ್ ಸುತ್ತ ಆಗೋದಿಲ್ಲ, ಇನ್ನೊಂದು ಡೂಪ್ಲಿಕೇಟ್ SR ಮಾಡಂತ ನಿಮ್ಮಲ್ಲಿ ಇತ್ತು ಅಂದ್ರೆ ತಕ್ಷಣ ಮಾಡ್ಲಿಕ್ಕೆ ಬರ್ತದೆ, ಡಾಕ್ಯುಮೆಂಟ್ಸ್ ಇತ್ತು. ಅದಕ್ಕೆ SR ಈಗೇನು ಜೆರಾಕ್ಸ್ ಒಂದು 100 ರೂಪಾಯಿ 200 ರೂಪಾಯಿ ಕೊಟ್ಟು ಇಡೀ SR ಅನ್ನು ಜೆರಾಕ್ಸ್ ಮಾಡಿ ಇಡ್ಬೋದು, ಅಥವಾ ನಿಮ್ಮ ಮೊಬೈಲ್ನಾಗ ಹಿಂಗೆ ಸ್ಕ್ಯಾನ್ ಮಾಡಿ ಹೊಡ್ಕೊಂಡು ಹೋಗಿ ಇಡೀ SR ಅನ್ನು ನೀವು ಹೊರಗೆ ಪ್ರಿಂಟ್ ಮಾಡ್ಕೋಬೋದು. ನಾಳೆ ಏನಾದ್ರು SR ತೊಂದರೆ ಆದರೆ ಮಾಡ್ಕೊಳಿಕ್ಕೆ ಬರ್ತದೆ. ಅದಕ್ಕೆ SR ಅನ್ನು ಸೇವ್ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಇದನ್ನು ನೀವೆಲ್ಲರೂ ಅಚ್ಚುಕಟ್ಟಾಗಿ ಮಾಡಿ ನಿಮ್ಮ SRಗಳನ್ನು ನೋಡ್ರಿ, ಏನಾದರೂ ದೋಷಗಳಿದ್ರೆ ಸರಿಪಡಿಸೋದಿದ್ರೆ ಅದನ್ನು ತಿಳಿಸಿ ಮಾಡುವಂಥದ್ದು ಕೆಲಸನ ಇಲ್ಲೇ ಮಾಡೋದು. ಆ ಡಾಕ್ಯುಮೆಂಟ್ಸ್ ಬೇಕಾಗಿತ್ತು ಆಮೇಲೆ ಮಾಡೋದಿದ್ರು ಆಮೇಲೆ ಮಾಡುವಂಥ ಕೆಲಸ ಮಾಡೋಣ, ಅದಕ್ಕೆ ಪ್ರೊಸೆಸ್ ಇದೆ. ಆಮೇಲೆ ಏನು ಮಾಡಿ ನೀವು ಹೂವಿನಹಿಪ್ಪರಗಿ ವಲಯದ್ದು ಹೂವಿನಹಿಪ್ಪರಿಗೆ ಇಟ್ಟೇವು, ಮನುಗುಳಿ ವಲಯದ್ದು ಮನುಗುಳಿ ಇಟ್ಟಿವಿ, ನಿಡಗುಂದಿ ತಾಲೂಕು ನಿಡಗುಂದಿ, ಕೋಲಾರ ತಾಲೂಕು ಕೋಲಾರದಾಗ ಇಟ್ಟಿವಿ. ಮತ್ತು ಇಡೀ GPT ಶಿಕ್ಷಕರು ಇಡೀ ಅಖಂಡ ತಾಲೂಕು ಇರೋದ್ರಿಂದ ಇಲ್ಲೇ ಇಟ್ಟಿವಿ. ಆಮೇಲೆ NPS ಶಿಕ್ಷಕರು ಇಡೀ ಅಖಂಡ ತಾಲೂಕು ಇರೋದ್ರಿಂದ ಇವತ್ತು CRP PRP ಅವ್ರದ್ದು ಸಹಿತ ಅಖಂಡ ತಾಲೂಕು ಇರೋದ್ರಿಂದ ಇಲ್ಲೇ ಇಟ್ಟಿವಿ. ಆಮೇಲೆ ಬಾಗೇವಾಡಿ ತಾಲೂಕು ವಲಯದ್ದು ಸಹಿತ ಒಂದು ಇಲ್ಲೇ ಇಟ್ಟಿವಿ. ಹಿಂಗಾಗಿ ಇಲ್ಲಿ ಮೂರಿಗೆ ಬರ್ತಾವೆ, ಉಳ್ಕಿದೆಲ್ಲ ಆ ಭಾಗಕ್ಕೆ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟು ಇದು ಆದಷ್ಟು ಬೇಗ ಇದು ಭಾಳ ಟೈಮ್ ಹಿಡಿದು ಫಂಕ್ಷನ್ ಹೆಚ್ಚೈತೆ ಟೈಮ್.